ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudali. Naranja express ಸುದ್ದಿ ವಾಹಿನಿ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ಈ ಮೂಲಕ ಮನವಿ ಮಾಡಿಕೊಳ್ಳಲಾಗ್ತದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಈ ದೃಶ್ಯ ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಸೇರಿಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಅರಣ್ಯ ಒತ್ತುವರಿ ಮಾಡಿಕೊಂಡಿರುವಂತಹ ಜಮೀನುಗಳನ್ನು ವಾಪಸ್ ಪಡೆದುಕೊಳ್ಳುವಂಥ ಕೆಲಸ ಮಾಡೋಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಬೀದರ್ ಜಿಲ್ಲೆಯ ಶಾಪುರ್ ಗೇಟ್ ಹತ್ತಿರವಿರ್ತಕ್ಕಂತಹ 98, 99 ಜಮೀನು ಸಹ ಇದು ಒಂದು ಒತ್ತುವರಿ ಮಾಡಿಕೊಂಡಿದ್ದಾರೆ, ನಮ್ಮ ಭೂಮಿ ಪಡೆದುಕೊಂಡಿದ್ದಾರೆ, ಒತ್ತುವರಿ ಮಾಡಿಕೊಂಡು ಅಲ್ಲಿ ಕಬ್ಜದಲ್ಲಿ ಇದ್ದಾರೆ ಅಂತಕ್ಕಂಥ ಮಾತು ಕೇಳಿಕೊಂಡು ರಾತ್ರೋರಾತ್ರಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಸೇರಿಕೊಂಡು ಬುಲ್ಡೋಜರ್ ಏರಿಸಿ ಅವರ ಕಟ್ಟಿರ್ತಕ್ಕಂಥ ಮನೆಗಳಾಗಲಿ ಅಥವಾ ಅವರ ಫೌಂಡೇಶನ್ಗಳಾಗಿರಲಿ ಅಥವಾ ಇನ್ನಿತರ ಯಾವುದೇ ಅವರ ನಿವೇಶಗಳನ್ನು ಕೂಡ ನೆಲಸಮ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರುವಂಥ ವಿಷಯ. ಆದರೆ ಬಂಧುಗಳೇ, ನಿಮಗೆ ಒಂದು ಮಾತು ನಾವು ಹೇಳ್ತಾ ಇದ್ದೀವಿ, ಅದನ್ನು ಅರ್ಥ ಮಾಡಿಕೊಂಡ್ರೆ ನೀವು ನಿಜಕ್ಕೂ ಒಂದು ಒಂದು ಉನ್ನತ ಸ್ಥಾನಕ್ಕೆ ಬಂದು ನಿಲ್ತಕ್ಕಂಥ ವ್ಯಕ್ತಿಗಳಾಗ್ತೀರಿ. ಆದರೆ ಈ ಬಡವರಿಗೆ ನ್ಯಾಯ ಕೊಡಬೇಕಾದಂಥ ಸಚಿವರುಗಳು ಇಬ್ಬರು ನಮ್ಮ ಜಿಲ್ಲೆಯಿಂದ ಈ ರೀತಿಯಾಗಿ ಬಡವರಿಗೆ ಅನ್ಯಾಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿನಾ? ಈಶ್ವರ್ ಖಂಡ್ರೆ ಅವರೇ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ಈ ಒಂದು ಬಡವರ ನೋವು ನಿಮಗೆ ತಟ್ಟೋದಿಲ್ವಾ ಅಂತಕ್ಕಂಥ ಮಾತು ಅಲ್ಲಿನ ನೊಂದ ಮಹಿಳೆಯರು ಕೂಡ ಮಾತಾಡ್ತಾ ಇದ್ದಾರೆ. ಒಂದು ರೀತಿಯಿಂದ ಒತ್ತುವರಿ ಜಮೀನಾಗಿದೆ ಅಂತೇಳಿ ಒಂದು ಕಡೆ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆಯಿಂದ 98 ಸರ್ವೆ ನಂಬರ್ದಲ್ಲಿದೆ. ಆದರೆ 98 ಸರ್ವೆ ನಂಬರ್ ಬಿಟ್ಟು 99ನೇ ಸರ್ವೆ ನಂಬರ್ಗೆ ಬಂದು ನೀವು ನಮ್ಮನ್ನೆಲ್ಲ ತೊಂದರೆ ಕೊಡ್ತಾ ಇದ್ದೀರಿ ಅಂತಕ್ಕಂಥ ಮಾತು ಜಮೀನು ಕಳೆದುಕೊಂಡಂಥ ಮತ್ತು ನಿವೇಶಗಳನ್ನು ಕಳೆದುಕೊಂಡಂಥ ವ್ಯಕ್ತಿಗಳು ತಮ್ಮ ನೋವುಗಳನ್ನು ತೋಡಿಕೊಳ್ತಿದ್ದಾರೆ. ಬಂಧುಗಳೇ, ಈ ವಿಷಯ ನಿಮ್ಮನ್ನೇ ನೀವು ಈ ಒಂದು ಸ್ಥಳದಲ್ಲಿ ಸುಮಾರು ಒಂದು ವರ್ಷ ಕೂತು ಕೂಡ ನಿಮಗೆ ಯಾರೂ ಕೇಳೋದಿಲ್ಲ. ನೀವು ಟೆಂಟ್ ಹಾಕೊಂಡು ಕೂತರು ಯಾರು ಕೇಳಲ್ಲ, ನೀವು ಅಲ್ಲೇ ಸತ್ತೋದ್ರೂ ಕೂಡ ಯಾರು ನಿಮಗೆ ಕೇಳಲ್ಲ. ಅಂಥ ಪರಿಸ್ಥಿತಿ ಎದುರಾಗಿದೆ. ನೀವು ಜಿಲ್ಲಾ ಅಧಿಕಾರಿಗಳ ಮುಂದೆ ಆಗಲಿ ಅಥವಾ ಜಿಲ್ಲೆಯ ಉಸ್ತುವಾರಿ ಸಚಿವರ ಮನೆ ಮುಂದೆ ಆಗಲಿ ಅಥವಾ ಇನ್ನೊಬ್ಬ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರ ಮನೆ ಮುಂದೆ ಟೆಂಟ್ ಹಾಕಿ ನಮಗೆ ನ್ಯಾಯ ಕೊಡಿ ಎಂದು ಕೇಳಿದಾಗ ಮಾತ್ರ ಅವರಿಗೆ ಒಂದಿಷ್ಟು ಚುರುಕು ಮುಟ್ಟುತ್ತೆ. ಇಲ್ಲಾಂದರೆ ಅವರು ಯಾವುದೇ ಕಾರಣಕ್ಕೂ ನಮ್ಮ ಬಗ್ಗೆ ಆಗಲಿ ಬಡವರ ಬಗ್ಗೆ ಆಗಲಿ ಕಿಂಚತ್ತೂ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳೇ ಅಲ್ಲ. ಎಲೆಕ್ಷನ್ ಬಂದಾಗ ಮಾತ್ರ ಅವರು ತಮ್ಮ ಹಸನ್ಮುಖಿಯಾಗಿ ನಕ್ಕು ನಲಿಸಿ ನಮ್ಮನ್ನು ಮತ ಪಡೆದುಕೊಂಡು ಹೋಗಿ ಇವತ್ತು ನಮ್ಮನ್ನೇ ಈ ರೀತಿಯಾಗಿ ತುಳಿತಾ ಇದ್ದಾರೆ ಅಂದಮೇಲೆ ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಎಷ್ಟರ ಮಟ್ಟಿಗೆ ಅವರಿಗೆ ಓಟ್ ಹಾಕಿ ಗೆಲ್ಲಿಸಿದ್ದೇ ತಪ್ಪಾಯ್ತಾ, ಅವರು ನಮ್ಮ ಮಂತ್ರಿ ಆಗಿದ್ದೇ ತಪ್ಪಾಯ್ತಾ ಅಂತಕ್ಕಂಥ ಮಾತು ನಮ್ಮ ಮೆಟ್ಲಲ್ಲಿ ನಾವೇ ಹೊಡ್ಕೊಳ್ಬೇಕಂತ ಪರಿಸ್ಥಿತಿ ಇವತ್ತಿನ ಕಾಲಘಟ್ಟದಲ್ಲಿ ಎದುರಾಗಿದೆ. ಅದು ಯಾವುದೇ ಆಗಿರಲಿ, ಅದು ರಿಸರ್ವ್ ಫಾರೆಸ್ಟ್ ಆಗಿರಲಿ ಅಥವಾ ಮತ್ತೊಂದು ಫಾರೆಸ್ಟೇ ಆಗಿರಲಿ, ಬಂದು ಕೂತ್ಕೊಂಡು ಜನರ ಮಧ್ಯೆ ಸೇರಿಕೊಂಡು ನಾವು ನಿಮ್ಮ ಜೊತೆಗೆ ಇದ್ದೀವಿ, ಅದು ಏನಾಗುತ್ತೆ ಆಗಲಿ, ನಿಮಗೆ ಬೇರೆ ಕಡೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥ ಮಾತು ರಹೀಮ್ ಖಾನ್ ಹತ್ರ ಇಲ್ಲ, ಈಶ್ವರ್ ಖಂಡ್ರೆ ಹತ್ರನೂ ಕೂಡ ಇಲ್ಲವೇ ಇಲ್ಲ. ಯಾಕಂದರೆ ಇದ್ದೋರು ಇರಲಿ, ಸತ್ತೋರು ಸಾಯಲಿ ಅಂತಕ್ಕಂಥ ಒಂದು ಉದ್ದೇಶದಿಂದಲೇ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆಲೋಚನೆ ಎದುರಾಗಿದೆ. ಇಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನ ಇಲ್ಲಿ ಬಡವರೇ ಇಲ್ಲಿ ಒಂದು ನಿವೇಶಗಳನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ಯಾರೋ ಒಬ್ಬ ಕೆಲವೊಂದು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಈ ಥರದ ಜನರಿಗೆ ಮೋಸ ಮಾಡಿದ್ದಾರೆ ಅಂತಕ್ಕಂಥ ಮಾತು ಒಂದು ಕಡೆ ಕೇಳಿ ಬರ್ತಾ ಇದೆ. ಒಂದು ವೇಳೆ ಇದು ರಿಸರ್ವ್ ಫಾರೆಸ್ಟ್ ಆಗಿದ್ದರೆ ಮತ್ತು ಇದು ಅರಣ್ಯ ಇಲಾಖೆ ಒತ್ತುವರಿ ಮಾಡಿಕೊಂಡಿದ್ದೇ ಆಗಿದ್ದರೆ, ತೆಗೆದುಕೊಂಡು ಮಾರಾಟ ಮಾಡ್ತಕ್ಕಂಥ ವ್ಯಕ್ತಿ ಅವರು ಯಾರೇ ಆಗಿರಲಿ ಇಲ್ಲಿ ಸ್ಪಷ್ಟೀಕರಣ ಕೊಡಬೇಕು. ಈ ಜನರ ಮಧ್ಯೆ ಬಂದು ನಿಂತು ನಾನು ನಿಮ್ಮ ಜೊತೆಗಿರ್ತೀನಿ, ನಿಮ್ಮ ಅಮೌಂಟ್ ನಾನು ಪಡ್ಕೊಂಡಿದ್ದೀನಿ, ನಿಮ್ಮ ಹಣ ನಾನು ಪಡೆದುಕೊಂಡಿದ್ದೀನಿ, ನಿಮಗೆ ಒಂದಿಲ್ಲ ಒಂದು ಕಡೆ ನಾನು ಕೊಡ್ತೀನಿ, ಸರ್ಕಾರದಲ್ಲಿ ಇದು ತೋರಿಸೋಣ, ಇಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ನೋಂದಣಿ ಸಹ ಆಗಿದೆ, ಟ್ಯಾಕ್ಸ್ ಕೂಡ ನಾವು ಕಟ್ತಾ ಇದ್ದೀವಿ, ನಗರಸಭೆ ವ್ಯಾಪ್ತಿಯಲ್ಲಿ ಒಳಗೊಂಡಿದೆ, ಇಷ್ಟೆಲ್ಲ ಮಾಹಿತಿ ಇದ್ದರೂ ಕೂಡ ನಮ್ಮನ್ನು ಈ ರೀತಿಯಾಗಿ ಹಿಂಸೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಮಾತು ಇಲ್ಲಿನ ಮಹಿಳೆಯರದಾಗಿದೆ. ಈಗಲಾದರೂ ಸಂಬಂಧಪಟ್ಟಂಥ ಉಸ್ತುವಾರಿ ಸಚಿವರಾಗಲಿ ಅಥವಾ ಕರ್ನಾಟಕ ರಾಜ್ಯ ಸರ್ಕಾರದ ನಗರಸಭೆಯ ಸಚಿವರಾಗಿರ್ತಕ್ಕಂತಹ ಪೌರಾಡಳಿತ ಸಚಿವರಾಗಿರ್ತ ರಹೀಮ್ ಖಾನ್ ಅವರು ಕೂಡ ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಇವತ್ತು ಪರಿಪರಿಯಾಗಿ ಇಲ್ಲಿನ ಬಡ ಜನರು ಬೇಡಿಕೊಳ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮಗೆ ನ್ಯಾಯ ಕೊಡಿ, ಇಲ್ಲವೇ ವಿಷ ಕೊಡಿ ಅಂತಕ್ಕಂಥ ಮಾತು ಕೂಡ ಅವರು ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಈಗಲಾದರೂ ಸಂಬಂಧಪಟ್ಟಂಥ ಸಚಿವರುಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲೆಯ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಇವರಿಗೆ ಯಾರು ಕೊಟ್ಟಿದ್ದಾರೋ ಜಮೀನುಗಳನ್ನು, ನಿವೇಶನಗಳನ್ನು ಕೊಟ್ಟಿದ್ದಾರೋ ಆ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿ ಯಾರೇ ಆಗಿರಲಿ, ಅವರು ಕೂಡ ಇವ್ರ ಮಧ್ಯದಲ್ಲಿ ಬಂದು ನಿಂತು ನಾವು ನಿಮಗೆ ಸಪೋರ್ಟಾಗಿ ನಿಲ್ತೀವಿ, ಸರ್ಕಾರದಿಂದ ಇದನ್ನು ಪಡೆದುಕೊಳ್ಳೋಣ, ನಾವು ಯಾವುದೇ ಕಾರಣಕ್ಕೂ ಒತ್ತುವರಿ ಮಾಡಿಕೊಂಡಿಲ್ಲ ಅಂತಕ್ಕಂಥ ಧೈರ್ಯ ತುಂಬುವಂಥ ಕೆಲಸ ಯಾರೂ ಮಾಡ್ತಾಯಿಲ್ಲ. ಈಗಲಾದರೂ ಬಂದು ಆ ಕೆಲಸ ಮಾಡಿ ಅಂತಕ್ಕಂಥ ಜನರ ನೋವು ಕೇಳ್ಕೊಳ್ತಿದ್ದಾರೆ. ಬನ್ನಿ, ಹಾಗಾದರೆ ಏನು ಹೇಳಿದ್ದಾರೆ ನೋಡ್ಕೊಂಡು ಬರೋಣ.
हमारे को होना हो प्लाट।
8 बजे से आके बैठे हम लोग ये जमीन के वास्ते। जमीन पूरी जमीन लेवल कर दिए, बाउंड्री उठे हुए थे, घर बने हुए थे। फॉरेस्ट वाले आके राते रात 2-2:30 बजे रात को तोड़ दिए। हालांकि हम आए लेडीज आने के बाद फॉरेस्ट वाले बोले क्यों आ रही तुम, कई के वास्ते आ रही? तो हम बोले भाई हमारी प्लाट है, हमारा घर है, हम क्या नहीं मेहनत से कमाए, हम छोटे छोटे बच्चे हमारे मेहनत मजदूरी करके हम प्लाट खरीदे, घर बने। अब ये फॉरेस्ट वाले बोल रहे हैं कि ये जगह हमारी है, हमारी है बोल के। अगर फॉरेस्ट वाले की जमीन होती तो फॉरेस्ट का बोर्ड लगाना था, यानी कुछ निशान लगाना था ना। हम घर बनते थे ना हम कुछ कर सकते थे। अब हम घर बनने के बाद आके डिमोलिश कर दे रही, बोल रही कि ये फॉरेस्ट की जमीन है, फॉरेस्ट।
15 दिसंबर से हम लोग यहाँ पर भागम दौड़ी कर रहे हैं।
और 15 दिसंबर के दिन, 16-15 के दिन हम जब आए थे, जुम्मा का दिन था, जब से हम पागल की तरह फिर रहे हैं तो अभी तक है। ये हमारा ज़मीन का नज़ारा देखिए, ये पहले भी ऐसी था कि अभी भी ऐसे ही है, देखिए ये। और हमारा आना जाना, हमको कितनी तकलीफ हो रही है। कोई शुगर के पेशेंट है, कोई हार्ट के पेशेंट है। तकरीबन यहाँ से जब से ये हादसा हुआ है हम सब जने बीमार है। देखो हमारी सेहत साथ नहीं दे रही हमारी। अगर इसके दरमियान में हमारे को कुछ हो जाएगा, फॉरेस्ट डिपार्टमेंट जिम्मेदार होगा या इसके पीछे कोई साजिश वाले हैं उन्होंने जिम्मेदार होगा। हमारे
सारा दिन धूप में
सारा दिन धूप में बैठ रहे हैं लोग टेंट मार लेके, तो आप लोगों को ख्याल आना, देखना। अगर आपकी माँ बहनें, अगर आपके घर की बेटी, अगर कोई ऐसा अगर मुसीबत में होती तो आप लोग ऐसे ही देखते हुए घर में बैठे हुए रहते थे क्या? तो ये भी तो बहनें हैं, कल आपको जिताने के लिए ये बहनें मेहनत करी भी हैं, तो फिर आप लोगों को आज ये बहनें बाहर नहीं दिख रही रोड पे?
ये नज़ारा
नहीं, ये नज़ारा कैसा हो गया आप देखिए, पूरा जगह ऐसा कर दिया, गेट बिठाए थे वहाँ पे, पूरा बाउंड्री मार दिया, कंपाउंड बनाए, पूरा दो गेटा बिठाए, बोरवेल है वहाँ पे।
कब्रिस्तान कर दिए,
क्या खर्चा नहीं करेंगे वो लोग? सब जने करके करें ना, खर्चा क्या मामूली होता है? एक मजदूर की मेहनत देखिए आप, सारा दिन में 300-400 रुपये ले लेता उन्हें, तो कितने दिन तक काम चले होगा, कितना नुकसान हुआ वो लोगों का।
ನಮ್ಗೆ ಗೊತ್ತಾಗ್ತಾ ಇಲ್ಲ ಈಗ ಏನ್ ಮಾಡ್ಬೇಕು ನಾವು ಅಂತ ಹೇಳಿ ಬಹಳ ಇದ್ರಲ್ಲಿ ಚಿಂತೆಯಲ್ಲಿದ್ದೇವೆ. ನಮ್ಗೆ ಯಾವ ಒಂದ್ ವಾರ ಆಯ್ತು ನಾವೆಲ್ಲೆಲ್ಲ ಬಂದು ಕೂತ್ಕೊಂಡಿವಿ, ನಮ್ಗೆ ಯಾರು ಪರಿಹಾರ ಇಲ್ಲ, ನಮ್ಗೆ ಯಾರು ಕೇಳಂತವ್ರು ಇಲ್ಲ. ನಾವು ಯಾರಿಗೆ ಕೇಳ್ಬೇಕು? ನಾವೆಲ್ಲರೂ ಈಶ್ವರ್ ಖಂಡ್ರೆ ಸಾಬ್ರ ಬಲ್ ಹೋದೆವು, ರಾಮ್ ಖಾನ್ ಸಾಬ್ರ ಬಲ್ ಹೋದೆವು, ಅವ್ರ ಎಲ್ಲರ ಬಲ್ ಹೋಗಿ ನಾವು ಈಗ ಬರ್ತೀವಿ ಆಗ ಬರ್ತೀವಿ ಅಂತಾರ. ನಾವು ಎಷ್ಟು ಕಷ್ಟಪಟ್ಟು ಇಲ್ಲಿದ್ದು ಇದರಲ್ಲಿ.
मैं बहुजन समाज पार्टी का बीदर डिस्ट्रिक्ट का इंचार्ज हूँ और ये 99 सर्वे नंबर में कम से कम नहीं बोले तो 300 आदमी है, प्लाटा है। रातों रात आके फॉरेस्ट वाले डिमोलिश करे 98 है बोल के, बहुत जुल्म करे रात में आके। सब पूरे गरीब, मतलब SC ST OBC पिछले माइनॉरिटीज, ऐसे लोगों को आके रात में जुल्म करे, 1:30 बजे रात में आके पूरा डिमोलिश करे। करना है तो दिन में करना था। और मेरे पास 99 सर्वे नंबर बोल के रिकॉर्ड है पूरे, और म्यूनसिपालिटी से खाता लिए सो है, डिजिटल खाता है, रजिस्ट्री है। इतना होने के बाद भी जुल्म कर रहे, अन्याय कर रहे फॉरेस्ट वाले।